ಮತ್ಸ್ಯ ಕೃಷಿ ಸದಾ ಶ್ರಮಿಕ ಕೃಷಿಕರ ಕೈ ಹಿಡಿದಿದೆ. ಇದಕ್ಕೆ ತಾಜಾ ಉದಾಹರಣೆ ಹಾಸನ ಜಿಲ್ಲೆಯ ಗೋರೂರಿನ ಬಿಜೆ ನಾಗರಾಜ್. 2011ರಲ್ಲಿ ಉಲ್ಲಾಸ ಮೀನು ಮರಿ ಸಾಕಾಣಿಕೆ ಕೇಂದ್ರ ಸ್ಥಾಪಿಸಿ ಅರ್ಧ ಎಕರೆ ಜಾಗದಲ್ಲಿ 10 ಕೊಳ ನಿರ್ಮಿಸಿ ಬಿಆರ್ಪಿಯಿಂದ 10 ಲಕ್ಷ ಸ್ಪಾನ್ ಮೀನು ಮರಿಗಳನ್ನ ತಂದು ಸಾಕಿ ಮಾರಾಟ ಮಾಡಿ 10 ಲಕ್ಷ ಲಾಭ ಗಳಿಸಿದ್ರು ನಾಗರಾಜ್. 2018ರಲ್ಲಿ 2 ಎಕರೆ ಜಮೀನಿನಲ್ಲಿ ಬೃಹತ್ ಮಟ್ಟದಲ್ಲಿ ಮೀನು ಕೃಷಿ ಪ್ರಾರಂಭಿಸಿದರು. 2021-22ರಲ್ಲಿ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಡಿ 50 ಲಕ್ಷ ರೂಪಾಯಿಯ ಒಟ್ಟು ಪ್ರಾಜೆಕ್ಟ್ನಲ್ಲಿ ಮೀನುಗಾರಿಕೆ ಇಲಾಖೆಯಿಂದ 60ರಷ್ಟು ಸಹಾಯಧನ ಪಡೆದು RAS ನಿರ್ಮಾಣ ಮಾಡಿದರು. ದೊಡ್ಡ ಮೀನು ಕೊಳದ ಮೇಲೆ ಶೆಡ್ ನಿರ್ಮಾಣ ಮಾಡಿ 150 ನಾಟಿ ಕೋಳಿಯನ್ನ ಸಾಕಿದ್ದಾರೆ. ಮೀನು ಮಾರಾಟ ಮಳಿಗೆಯನ್ನು ಸ್ಥಾಪಿಸಿ ತಾವೇ ಸಾಕಿದ ಮೀನನ್ನ ತಾವೇ ಮಾರಾಟ ಮಾಡಿ ಅದ್ಭುತ ಯಶಸ್ಸನ್ನ ಸಾಧಿಸುತ್ತಿದ್ದಾರೆ.